ಎಲ್ರಿಗೂ ನಮಸ್ಕಾರ. ವೇದಿಕೆ ಮೇಲೆ ಆಸೀನರಾದಂತ ನಿಮ್ಮ ನಮ್ಮ ನೆಚ್ಚಿನ ಶಾಸಕರಾದ ಸಮೃದ್ಧಿ ಮಂಜಣ್ಣವರೇ, ಅದೇ ರೀತಿ ಜೆಡಿಎಸ್ ಅಧ್ಯಕ್ಷರಾದ ಕಾಡೇನಹಳ್ಳಿ ನಾಗರಾಜನವರೇ, ಮಾಜಿ ಜಿಲ್ಲಾ ಪಂಚಾಯಿತಿ ಸದಸ್ಯರಾದ ಶ್ಯಾಮೇಗೌಡರೇ, ಅದೇ ರೀತಿ BMC ವೆಂಕಟರಾಮಣ್ಣವರೇ, ಅದೇ ರೀತಿ ಗೊಲ್ಲಲ್ಲಿ ಜಗದೀಶ್ ಅವರೇ, ಆಮೇಲೆ ಡೆಕ್ಕನ್ ಸೀನಣ್ಣವರೇ, ಅದೇ ರೀತಿ ನಮ್ಮ ಮುಷ್ಟೂರು ಗ್ರಾಮ ಪಂಚಾಯತ್ ಲಕ್ಷ್ಮೀನಾರಾಯಣ ಅವರೇ, ನಾಗಣ್ಣವರೇ ಮತ್ತು CSR ಅವರೇ, ಅದೇ ರೀತಿ ನಮ್ಮ ಅಶೋಕ್, ನಮ್ಮ ಮುನ್ಸಾಮಗೌಡರು ಮತ್ತು ಎಲ್ಲ ಮುಖಂಡರು, ಎಲ್ಲ ನಾಯಕರು ಈ ಕಾರ್ಯಕ್ರಮಕ್ಕೆ ಆಗಮಿಸಿದ್ದಾರೆ. ಎಲ್ಲರೂ ನಾವು ಅವ್ರಿಗೆ ಸ್ವಾಗತ ಕೋರೋಣ. ಅದೇ ರೀತಿ ಇವತ್ತು ಕಾರ್ಯಕ್ರಮ ನಿಮ್ಗೆಲ್ಲರಿಗೂ ಗೊತ್ತಿರೋದೇ, ನಾವು ಚಿಕ್ಕವರಿಂದ ನೋಡಿರುವಂತ ಕಾರ್ಯಕ್ರಮಗಳು ಇದು ಅಷ್ಟು ಅದ್ದೂರಿಯಾಗಿ ನಡೀತಾ ಇದೆ. ಇಷ್ಟು ಅದ್ದೂರಿಯಾಗಿ ನಡಿಬೇಕಂದ್ರೆ ನೀವು ಅದ್ದೂರಿಯಾಗಿ ನಡೆಸ್ಕೊಡ್ತಾ ಇದ್ದೀರಿ. ಇನ್ನೂ ಹೆಚ್ಚು ಹೆಚ್ಚು ರೀತಿಯಲ್ಲಿ ಅದ್ದೂರಿಯಾಗಿ ನಡೀತಾ ಇದೆ. ಅದೇ ರೀತಿ ಈ ಮುಷ್ಟೂರು ಪಂಚಾಯತಿ ಗಂಗಮ್ಮ ಜಾತ್ರೆ ಅಂದ್ರೆ ತಾಲೂಕೆಲ್ಲ, ಡಿಸ್ಟಿಕ್ ಎಲ್ಲ, ಸ್ಟೇಟ್ ಎಲ್ಲ ಗೊತ್ತು ಹೇಗೆ ನಡೆಯುತ್ತಂದ್ರೆ. ಅಂದ್ರೆ ಅದೇ ರೀತಿ ಸೈಲೆಂಟ್ ಇರ್ತಾರೆ, ಯಾವುದೇ ಒಂದು ಪ್ರಾಬ್ಲಮ್ ಇಲ್ದಿರೋ ಕಾರ್ಯಕ್ರಮನ ನಡೆಸ್ಕೊಡ್ತಾರೆ ಅಂತೇಳಿ ಇವತ್ತು ಹೇಳಕ್ಕೆ ಇಷ್ಟಪಡ್ತೀನಿ. ಅದೇ ರೀತಿ ಇವತ್ತು ನಮ್ಮ ಶಾಸಕರ ಬಗ್ಗೆ ಮಾತಾಡ್ಬೇಕು. ನಾನು ಅನ್ಕೊಂಡೆ, ನನ್ಗೆ ಯಾವತ್ತೂ ಸ್ವಲ್ಪ ಸ್ಟೇಜ್ ಮೇಲೆ ಕೊಟ್ರಿ ನಾನು ಮಾತಾಡೋಣ ಅಂತ. ಇವತ್ತು ಕೊಟ್ಟಿದ್ರೆ ಮಾತಾಡಕ್ಕಾಗ್ಲಿಲ್ಲ, ಇವತ್ತು ಮಾತಾಡ್ತೀನಿ. ಏನಂದ್ರೆ ಅವರ ಮನಸ್ಸು ಎಷ್ಟು ನಮ್ಗೆ ಎಷ್ಟು ಗೊತ್ತಾಗಿದೆ. ಆ ಓಂ ಶಕ್ತಿ ಮಾಲದಾರರಿಗೆ ನಮಗ್ ಬಸ್ಸು ಸರ್ ಒಂದ್ 400-500 ಬಸ್ ಅಂದ್ರೆ 400-500 700-800 ಕೆಲಸ ಸರ್ ಅವ್ರೆ, 700-800 ಕೆಲಸ. ನಮ್ಮ ಅಕ್ಕ ಚೆಲ್ಲರು ಎಲ್ಲರೂ ದೇವಸ್ಥಾನಕ್ಕೆ ಹೋಗಿ ಆಶೀರ್ವಾದ ಪಡ್ಕೊಂಡ್ ಬರ್ಲಿ ಅಂತ ನಮ್ಗೆ ಅಂದ್ರು. ಅದೇ ರೀತಿ ಡಿಪೋ ಭಯ ಬಿದ್ದವರು, ಡಿಪೋ ಅವ್ರು ಭಯ ಬಿದ್ದೋಗಿ ಚಿಂತಾಮಣಿ, ಶ್ರೀನಿವಾಸಪುರ, ಬೇರೆ KGP ಕಟ್ಕೊಂಡ್ರು ಬಸ್ಸು. ಏನು ಅವ್ರ ಭಯ ಬಿದ್ದರು, ನಮ್ಮ ಶಾಸಕರು ಇನ್ನೂ ಖುಷಿ ಆಗ್ತದೆ. ಇಷ್ಟು ಅಕ್ಕ ಚೆಲ್ಲರು ಇನ್ನು ಇದಕ್ಕೆ ದೇವಸ್ಥಾನಕ್ಕೆ ಹೋಗಿ ಆ ದೇವರ ಆಶೀರ್ವಾದ ಮಾಡ್ಕೊಂಡ್ ಬಂದ್ರೆ ಅದಕ್ಕೆ ನನಗೆ ಇನ್ನೇನ್ ಬೇಕು, ಆ ದೇವರ ಆಶೀರ್ವಾದ ಇದ್ರೆ ಸಾಕು, ನಿಮ್ಮೆಲ್ಲರ ಆಶೀರ್ವಾದ ಇದ್ರೆ ಸಾಕು ಅಂತ ಎಷ್ಟು ಬಸ್ ಆದ್ರೆ ಕೆಲಸ ಅಂತ ಕಳಿಸಿದ್ರು. ಅದೇ ರೀತಿ ಇನ್ನೊಂದು ಕೇಳ್ತೀನಿ, ಸೆಷನ್ ಅಲ್ಲಿ ಪ್ರಮಾಣ ಸ್ವೀಕಾರ ಮಾಡಬೇಕು. ಆವತ್ತು ಸೈನ್ ಹಾಕಿದ ತಕ್ಷಣ ನನ್ನ ರೈತರು, ನಮ್ಮ ರೈತರಿಗೆ ಟೊಮಾಟೊ, ಆಲೂಗಡ್ಡೆ ಎಲ್ಲ ಲಾಸ್ ಆಗಿದೆ, ಯಾರು ಮಾಡೋರು ಅಂತ ಜೋರಾಗಿ ಕೈ ಎತ್ತಿ ಕೂಗಿದವರು ನಮ್ಮ ಶಾಸಕರು, Mulbagal ತಾಲೂಕಿನ ಶಾಸಕರು. ಆವಾಗ ಅಂದ್ರು, ಆ ಸ್ಪೀಕರ್ ಅಂದ್ರು, ವೆರಿ ಗುಡ್ ಅಂದ್ರು. ಯಾಕಂದ್ರೆ ಅಷ್ಟು ಜೋರಾಗಿ ಮಾತಾಡಿದ್ರು. ಅಷ್ಟು ಮಾತಾಡೋ ಧೈರ್ಯ ನಮ್ಮ ಶಾಸಕರಿದೆ. ಆ ಧೈರ್ಯ ಕೊಟ್ಟಿದ್ದು ನಮ್ಮೆಲ್ಲರೂ ಕೊಟ್ಟಿದ್ದು ಆ ಧೈರ್ಯ. ಅದಕ್ಕೋಸ್ಕರ ಇವತ್ತು ನಮ್ಮ ಶಾಸಕರು ಒಳ್ಳೆ ಶಾಸಕರಿದ್ದಾರೆ, ಒಳ್ಳೆ ಕೆಲಸ ಆಗ್ತಾರೆ. ಮಧ್ಯಾಹ್ನ ಕಾಡಿನಲ್ಲಿ ಕರೆದಲ್ಲಿ ಕಾರ್ಯಕ್ರಮ ಡೈರಿ ಬಿಲ್ಡಿಂಗ್ ಇದರಲ್ಲಿ ಒಂದು ಮಾತಾಡಿದ್ರು, ನೀವು ಹಳೆ ಬಿಲ್ಡಿಂಗ್ ಇದ್ರೆ ಹೊಸ ಡೈರಿ ಬಿಲ್ಡಿಂಗ್ ಕಟ್ಟೋಗಿದ್ರೆ ನನ್ನ ಸ್ವಂತ ಇಂದ 2 ಲಕ್ಷ ಕೊಡ್ತೀನಿ ಅಂತ ಹೇಳಿದ್ರೆ, ಎಲ್ಲ ಊರುಗಳಲ್ಲಿ ಬಿಲ್ಡಿಂಗ್ ಕಟ್ರೆ ನನ್ನ ಸ್ವಂತದಿಂದ 2 ಲಕ್ಷ ಕೊಡ್ತೀನಿ, ಆಮೇಲೆ ನಾಗರಾಜನ ಕೇಳ್ರಿ, ಅದು KMF ಎಷ್ಟು ಬರುತ್ತೆ ಅಂದ್ಕೊಂಡು ನಾವೆಲ್ಲರೂ ಹೊಸ ಬಿಲ್ಡಿಂಗ್ ಕಟ್ಕೊಳ್ಳೋಣ, ಎಲ್ಲರೂ ರೈತರು ಚೆನ್ನಾಗ್ಬೇಕು, ಎಲ್ಲರೂ ಹಾಲು ಬರ್ಬೇಕು. ಅದೇ ನಾಯಕರಿಂದ ಅವ್ರು ಬಂದು ಯಾರನ್ನ ಬಂದು ನಮ್ಮ ಮನೆಗೆ ಬಂದನ್ನು ಹಸು ತೆಗೆದುಕೊಂಡ್ರೆ ಚೆನ್ನಾಗಿರುತ್ತೆ, ತೆಗೆದುಕೊಳ್ಳಿ, ಬರ್ತಾರೆ ಬರ್ಕೊಳ್ಳಿ. ಅದೇ ರೀತಿ ಇವತ್ತು ಇಷ್ಟು ನಾನು ಇದೇ ಮುಂದೆ ಹೇಳ್ತೀನಿ. ಅದೇ ರೀತಿ ನಮ್ಮ ನಾಗರಾಜಣ್ಣ ಕೂಡ ಒಳ್ಳೆ ಕೆಲಸ ಮಾಡ್ತಾ ಇದ್ರೆ, ಒಳ್ಳೆ ಕೈಯಲ್ಲಿ ಇಟ್ಕೊಂಡು ಎಲ್ಲರನ್ನು ನಾಯಕರನ್ನು ನಮ್ಮ ಎಲ್ಲರನ್ನು ಮುಖಂಡರನ್ನೆಲ್ಲ ಕೈಯಲ್ಲಿ ತಗೊಂಡು ಹೋಗ್ತಾರೆ. ಇವತ್ತು ನಮ್ಗೆ ಗೊತ್ತಾಯ್ತು, ಬೇರೆ ಸೆಕ್ರೆಟರಿಗಳು ಒಂದು ಮಾತು ಫೋನ್ ಅಲ್ಲಿ ಮಾತಾಡಿದ್ರು ಕಾರ್ಯಕ್ರಮ ಇಟ್ಕೊಂಡ್ರೆ 135 ಪ್ರೆಸಿಡೆಂಟ್ಗಳು ಬಂದು ಅವ್ರು ಸನ್ಮಾನ ಮಾಡಿದ್ರು, ಅವ್ರಿಗೆ ಖುಷಿ ಆಯ್ತು. ಎಷ್ಟು ಒಳ್ಳೆ ಕೆಲಸ ಮಾಡಿದ್ರೆ ಅಷ್ಟು ಪ್ರೆಸಿಡೆಂಟ್ ಬಂದು ಅವ್ರ ಹತ್ರ ಮಾತಾಡಿ ಒಳ್ಳೆ ಕೆಲಸ ಮಾಡ್ತಾ ಇದಾರೆ. ಅವ್ರಿಗೆಲ್ಲರೂ ದೇವ್ರಿಗೂ ಆಶೀರ್ವಾದ ಇರ್ಲಿ, ಅದಕ್ಕೋಸ್ಕರ ಹೇಳ್ತೀನಿ. ಅದೇ ರೀತಿ ನಮ್ಮ ನಾಯಕರು ಎಲ್ಲರೂ ಮಾಡ್ತಾ ಇದಾರೆ. ನಮ್ಮ ನಾಯಕರು ಯಾವುದೇ ಒಂದು ನಿಮ್ಗೆ ಇನ್ನೂ ಒಂದು ಹೇಳ್ತೀನಿ, ಯಾವುದೇ ಒಂದು ಅಫ್ಸಲ್ ಆಗ್ಲಿ, ತಾಲೂಕು ಆಫೀಸಲ್ಲಿ ಎಲ್ಲಾಗ್ಲಿ ಏನೆಲ್ಲ ಪ್ರಾಬ್ಲಮ್ ಆಗ್ಲಿ ನಮ್ಮ ಶಾಸಕ ಗಮನಕ್ಕೆ ಕೊಡ್ರಿ, ಇಲ್ಲಾಂದ್ರೆ ನಮ್ಮ ಮುಖಂಡರ ಕೈಗೆ ಕೊಡ್ರಿ, ಅದನ್ನ ಅವಾಗ ಕರ್ಸಿ, ಆ ಆಫೀಸರ್ ಅವಾಗ ಕರ್ಸಿ, ನಿಮ್ಗೆ ಯಾವುದೇ ಬರೋ ಪ್ರಾಬ್ಲಮ್ ಇಲ್ಲ ಬರ್ತಾರೆ. ರೈತರ ಬಗ್ಗೆ ಇರೋ ನಮ್ಮ ಶಾಸಕರು, ರೈತರಿಗೋಸ್ಕರ ಇರೋ ಶಾಸಕರು, ರೈತರು ನಂಬ್ಕೊಂಡಿರೋ ನಮ್ಮ ಶಾಸಕರು ನಮ್ಮೆಲ್ಲರನ್ನು ನಂಬ್ಕೊಂಡಿದ್ದಾರೆ. ನಾವು ಇನ್ನು ಮುಂದಿನ ಬರೋ ದಿನಗಳಲ್ಲಿ ಅವ್ರ ಕೈ ಬಲಪಡಿಸಿದ್ರೆ ಯಾರು ಕೇಳಿಸ್ತಿಲ್ಲ. ನಮ್ಮ MLA ಅವರು ಅಷ್ಟು ಖುಷಿಯಾಗಿರ್ತಾರೆ. ನಾವು ಇನ್ನೊಂದು ಹೇಳ್ತೀನಿ ನೋಡಿ, ಜೋಬಲ್ಲಿ ನಾವು ಖರ್ಚು ಮಾಡಕ್ ಬಂದಿರೋದು, ಜೋಬಲ್ಲಿ ಇಟ್ಕೊಳಕ್ ಹೋಗಕ್ಕಲ್ಲ, ಜೋಬಲ್ಲಿ ಇಟ್ಟು ಖರ್ಚು ಮಾಡಕ್ ಬಂದಿರೋದು MLA ಅವರು. ಕೈಯಲ್ಲಿ ಜೋಬಲ್ಲಿ ಇಟ್ಕೊಂಡು ಹೋಗೋ ಅಷ್ಟಲ್ಲ, ಅವ್ರ ದೇವರು ಚೆನ್ನಾಗಿ ಇಕ್ಕಿದ್ದಾರೆ, ಅವ್ರು ಚೆನ್ನಾಗಿ ನಮ್ಮ ತಾಲೂಕನ್ನ ಚೆನ್ನಾಗಿ ನಡ್ಕೊಂಡು ಹೋಗ್ತಾರೆ, ಒಳ್ಳೆ ಕೆಲಸ ಮಾಡ್ತಾರೆ. ಯಾವುದೇ ಪ್ರಾಬ್ಲಮ್ ಆಗಿ ಯಾವುದೇ ಒಂದು ಮನೆ ಒಂದು ಸೆಷನ್ ಅಲ್ಲಿ ಇದ್ರು ಬೆಳಗಾವಲ್ಲಿ ಸುರುಗುಂಡಲ್ಲಿ ಒಂದು ಮನೆ ಮೇಲ್ಜನ ಬಿದ್ದಿತ್ತು, ಫೋನ್ ಮಾಡಿ ನೀವು ಹೋಗಿ ಅಲ್ಲಿ ಮಾತಾಡಿ ಫಸ್ಟು ನಾನು ಬರ್ತೀನಿ ಅಂತ ಹೇಳು. ಬಂದ ತಕ್ಷಣ ಮನೆ ಹತ್ರ ಹೋಗಿ ಅವ್ರ ಪ್ರಾಬ್ಲಮ್ ಕೇಳಿ ಏನೋ ಸಹಾಯ ಮಾಡಿ, ನಾನಿದ್ದೀನಿ, ನಾನು ನಿಮ್ ಮನೆ ಕಟ್ಕೊಡ್ತೀನಿ, ಸರ್ಕಾರದಿಂದ ಬರುತ್ತೋ ಇಲ್ವೋ ನನ್ಗೆ ಬೇಕಿಲ್ಲ, ನಾನು ಕಟ್ಕೊಡ್ತೀನಿ ಅಂತ ಹೇಳಿದೆ. ಅವ್ರು ಹೇಳಿದ್ದಾರೆ. ಅದೇ ರೀತಿ ಎಲ್ಲಾ ಕೆಲಸ ಅದೇ ರೀತಿ ಮಾಡ್ತಾ ಇದ್ದಾರೆ. ನಾವೆಲ್ಲರೂ ನಮ್ಮ ಮುಖಂಡರು, ನಮ್ಮ ಎಲ್ಲರೂ, ನಮ್ಮ ಅಕ್ಕ ತಮ್ಮ ಅಣ್ಣ ತಮ್ಮರು ಎಲ್ಲರೂ ಒಂದು ಅವನು ಇದು ಆಶೀರ್ವಾದ ಮಾಡಬೇಕು. ನೀವು ಯಾರೋ ಆಶೀರ್ವಾದ ಬರ್ತಾ ಅವ್ರ ಕೈ ಬಳಸ್ಬೇಕು ಅಂತೇಳಿ ನಾಲ್ಕು ಮಾತು ಮಾತಾಡೋಕೆ ಅವಕಾಶ. ಎಲ್ರಿಗೂ ನಮಸ್ಕರಿಸ್ತಾ ಜೈ ಹಿಂದ್, ಜೈ ಕರ್ನಾಟಕ.